ನಾಡಿನ ಸಮಸ್ತ ಜನತೆಗೆ ನಾಗರ ಪಂಚಮಿಯ ಶುಭಾಶಯಗಳು. Welcome to my channel. ನಾನು ನಿಮ್ಮ ಪ್ರೀತಿಯ ಸಾವಿಸ್ಕಂದ. ಇವತ್ತು ನಾಗರ ಪಂಚಮಿಗೆ ನಮ್ಮ ಮನೆಯಲ್ಲಿ ಇದು ಅರಶಿನ ಎಲೆಯ ಹಿಟ್ಟು ಸ್ಪೆಷಲ್. ನಿಮ್ಮ ಮನೆಯಲ್ಲಿ ಎಂತ ಸ್ಪೆಷಲ್ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇದನ್ನು ಹೇಗೆ ಮಾ ತಯಾರಿ ಮಾಡಿದ್ದಾರೆ ಅಂತ ನಾವು ಫುಲ್ ವಿಡಿಯೋ ನೋಡಿಕೊಂಡು ಬರುವ ಬನ್ನಿ. ಇದು ನೋಡಿ ಅರಶಿನದ ಎಲೆ. ಇದು ನಾಳೆ ನಾಗರ ಪಂಚಮಿ ಅಲ್ಲ, ಹಾಗೆ ಇದರ ಕಡುಬು ಮಾಡಬೇಕಂತ ಇದ್ದೇವೆ. ಇದರ ಇದನ್ನು ನಾವು ಮನೆಯಲ್ಲೇ ನೆಟ್ಟಿದ್ದೇವೆ. ಇದರಿಂದ ಅರಶಿನ ಎಲ್ಲ ಮಾಡ್ತೇವೆ ನಾವು. ಜಾಸ್ತಿಯಾಗಿ ಅಂಗಡಿಯಿಂದ ಎಲ್ಲ ತರುವುದಲ್ಲ, ಈ ಥರ ಮನೆಯಲ್ಲಿ ಅರಶಿನ ಎಲ್ಲ ಮಾಡುವುದು. ನೋಡಿ, ನಮಗೆ ಕಡುಬು ಮಾಡಲಿಕ್ಕೆ ಇಷ್ಟು ಎಲೆ ಸಾಕು. ಆಹಾ, ಪರಿಮಳ ಉಂಟು. ನಾವಿಲ್ಲಿ ಕಡುಬು ಮಾಡಲಿಕ್ಕೆ ಮೂರು ಗ್ಲಾಸ್ ಕುಚ್ಚಲಕ್ಕಿ ಹಾಗೆಯೇ ಒಂದು ಗ್ಲಾಸ್ ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇವೆ. ಇದನ್ನೀಗ ನೈಸಾಗಿ ಕರ್ದು ತರಬೇಕು. ಹಿಟ್ಟು ಗಟ್ಟಿಯಾಗಿರಬೇಕು. ಮತ್ತು ಇದು ಬಿಳಿ ಕುಚ್ಚಲಕ್ಕಿ.
ಫ್ರೆಂಡ್ಸ್, ನಾನು ಎಲ್ಲ ಕ್ಲೀನ್ ಮಾಡ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಈಚೆ ಸೈಡ್ ಮತ್ತೆ ಈಚೆ ಸೈಡ್ ಉಜ್ಜಬೇಕು.
ಇದನ್ನು ಈ ಥರ ಚೆನ್ನಾಗಿ ತಟ್ಟಬೇಕು ತೆಳುವಾಗಿ. ಇಲ್ಲಿ ಸೈಡಲ್ಲಿ ಎಲ್ಲ ಗ್ಯಾಪ್ ಎಲ್ಲ ಬಿಡಬೇಕು. ಮತ್ತು ಇಲ್ಲಿ ಮಿಡ್ಲಲ್ಲಿ ಒಂಥರ ಈ ಥರ ಸ್ಪ್ರೆಡ್ ಮಾಡಬೇಕು ತೆಳುವಾಗಿ. ಈ ಥರ ನೋಡಿ, ಚಂದ ಸ್ಪ್ರೆಡ್ ಮಾಡಬೇಕು. ಇಲ್ಲಿ ಅಮ್ಮ ಇಲ್ಲಿ ಈ ಥರ ಹಚ್ಚುತ್ತಾ ಇದ್ದಾರೆ, ಒಂದು ಕಡೆಯಿಂದ ತಂಗಿ ಇಲ್ಲಿ ಈ ಥರ ಹಾಕ್ತಾ ಇದ್ದಾಳೆ. ಹಾಂ, ಇನ್ನೊಂದಕ್ಕೆ ಹಾಕು.
ಸಾಕು, ಅದಕ್ಕೆ ಸಾಕು. ಅದು ಮತ್ತೆ ಸ್ಪ್ರೆಡ್ ಮಾಡಲಿಕ್ಕೆ ಜಾಸ್ತಿ ಆಗ್ತದೆ.
ಅಮ್ಮ, ಇಷ್ಟೇ ಸಾಕಲ್ಲ?
ಹಾಂ, ಸಾಕು ಸಾಕು. ಇಲ್ಲಿ ಸೈಡಲ್ಲಿ ಎಲ್ಲ ಈ ಥರ ಗ್ಯಾಪ್ ಬಿಡಬೇಕು. ಮತ್ತೆ ಒಂದು ಸೈಡಲ್ಲಿ ಇಲ್ಲಿ ಗಟ್ಟಿಯಾಗಿ ಹಿಡ್ಕೊಳ್ಬೇಕು ಎಲೆಯನ್ನು. ಮತ್ತೆ ಇಲ್ಲಿ ಕೆಳಗಡೆ ಈ ಥರ ಸ್ಪ್ರೆಡ್ ಮಾಡ್ತಾ ಬರಬೇಕು ಎಳಿತಾ. ಅವಾಗ ಅದೊಂಥರ ಚಂದ ಬರ್ತದೆ ಜಾರ್ತಾ. ಮತ್ತೆ ಸೈಡೆಲ್ಲ ಗ್ಯಾಪ್ ಬಿಡಬೇಕಾಯ್ತಾ. ನೋಡಿ ಫ್ರೆಂಡ್ಸ್, ನಾನೀಗ ಇಲ್ಲಿ ಈ ಥರ ಸ್ಪ್ರೆಡ್ ಮಾಡ್ತಾ ಇದ್ದೇನೆ.
ನಾನು ಸಹ.
ಅವಳು ಕೂಡ. ಹೀಗೆ ನಾಗರ ಪಂಚಮಿಗೆಲ್ಲ ಇದೊಂದು ವಿಶೇಷ ತಿಂಡಿ. ಮತ್ತೆ ಇದರ ಎಲೆ ಕೂಡ ಒಂಥರ ಪರಿಮಳ ಈ ಥರ ನೋಡಿ. ನಂಗೆ ಇದು ಸರಿ ಆಗ್ತಾ ಇಲ್ಲ ನನಗೆ.
ನನಗೆ ಸಹ.
ಅವಳಿಗೆ ಸಹ. ಅದೆಂತ ಸ್ನೇಹ, ಕ್ಲೇನಾ?
ಎಂತ ಕ್ಲೇ ಆಗಿ ಉಂಟು.
ಕ್ಲೇ ಆಗಿ ಉಂಟಾ?
ನನಗೆ ಈಚೆ ಸೈಡ್ ಮಾತ್ರ ಹೋಗುದು.
ಇದು ಆಗುದಿಲ್ಲ ನಗುವಲ್ಲಿ. ಇವಾಗ ಹಿಟ್ಟೆಲ್ಲ ಹಚ್ಚಿ ಆಯಿತು. ಇದಕ್ಕೆ ಮತ್ತೆ ಸ್ವೀಟಿಗೆ ಬೆಲ್ಲ ಮತ್ತೆ ಕೊಬ್ಬರಿಯನ್ನು ಈ ಥರ ಮಿಕ್ಸ್ ಮಾಡಿ ಹಾಕಬೇಕು. ಸ್ವಲ್ಪ ಬೆಲ್ಲವನ್ನು ತುರಿದು ತಗೊಂಡಿದ್ದೇವೆ, ಮತ್ತೆ ತೆಂಗಿನಕಾಯಿಯನ್ನು ಕೂಡ. ಸಿಹಿ ಬರಬೇಕಲ್ಲ, ಅದಕ್ಕೆ ಈ ಥರ ಮಿಕ್ಸ್ ಮಾಡಿ ಅದನ್ನು ಹಚ್ಚಬೇಕು. ಈ ಥರ ಹಾಕಿ ಹಚ್ಚಬೇಕು, ಹಾಫ್ ಹಾಫ್. ಈ ಅರಶಿನ ಎಲೆಯಲ್ಲಿ ತುಂಬ ಔಷಧೀಯ ಗುಣಗಳುಂಟು. ನಮ್ಮ ಹೊಟ್ಟೆದು ಜೀರ್ಣ ಆಗಲಿಕ್ಕೆ ಮತ್ತು ಗ್ಯಾಸ್ಟ್ರಿಕ್ಕಿಗೆಲ್ಲ ತುಂಬ ಒಳ್ಳೆಯದು. ಈ ಅರಶಿನದ ಎಲೆಯನ್ನು ಜಜ್ಜಿ ಪುಡಿ ಮಾಡಿ ಗಾಯಗಳಿಗೆಲ್ಲ ಹಚ್ಚಿದರೆ ತುಂಬ ಒಳ್ಳೆಯದು, ಗಾಯ ಎಲ್ಲ ಕಮ್ಮಿ ಆಗ್ತದೆ. ಇದು ತೆಂಗಿನಕಾಯಿ ಮತ್ತು ಇದು ಬೆಲ್ಲವನ್ನು ಮಿಕ್ಸ್ ಮಾಡಿದ್ದು. ಈ ಥರ ಇದನ್ನು ಚೆನ್ನಾಗಿ ಈ ಥರ ಸ್ಪ್ರೆಡ್ ಮಾಡ್ತಾ ಬರಬೇಕು. ಹಾಫ್ ಹಾಫ್ ಸ್ಪ್ರೆಡ್ ಮಾಡ್ತಾ ಬರಬೇಕು ಈ ಥರ. ಈ ತಂಗಿ ಇಲ್ಲಿ ಆಟ ಆಡ್ತಾ ಇದ್ದಾಳೆ, ಇಲ್ಲಿ ಅವಳು ಸಹ ಹಾಕ್ತಾ ಇದ್ದಾಳೆ.
ಅಮ್ಮ, ಖಾಲಿ ಆಯ್ತಮ್ಮ.
ಅದು ಬೆಲ್ಲ ಮತ್ತು ಇದು ಕೊಕೊನೆಟ್ ಇದು ಈ ಥರ ಮಿಕ್ಸ್ ಮಾಡಿ ಹಾಕಿ ಅರ್ಧ ತನಕ ಹಾಕಬೇಕು, ಸ್ಪ್ರೆಡ್ ಮಾಡಬೇಕು. ಮತ್ತು ಈ ಥರ ಫೋಲ್ಡ್ ಮಾಡ್ತಾ ಬರಬೇಕು. ಈ ಥರ ಸ್ಲೋಲಿ ಈ ಥರ ಫೋಲ್ಡ್ ಮಾಡಬೇಕು.
ಇದು ನೋಡಿ, ಇದು ಚಪ್ಪೆ. ಕೆಲವರಿಗೆಲ್ಲ ಇಷ್ಟ ಆಗುದಿಲ್ಲ ಅಲ್ಲ, ಸ್ವೀಟ್ ಎಲ್ಲ ಬೊರ್ದೋಗ್ತದಲ್ಲ, ಅದಕ್ಕೆ ಈ ಥರ ಒಂದು ಚಪ್ಪೆ ಮಾಡಿದ್ದು. ಈ ಥರ ಅದನ್ನು ಈ ಥರ ರೋಲ್ ಮಾಡ್ತಾ ಬರಬೇಕು, ಈ ಥರ ಫೋಲ್ಡ್ ಮಾಡ್ತಾ ಬರಬೇಕು. ಇವಾಗ ಇದು ಹಿಟ್ಟನ್ನೆಲ್ಲ ಹಚ್ಚಿ ಬೆಲ್ಲ ಎಲ್ಲ ಹಚ್ಚಿ ರೆಡಿ ಆಯಿತು. ಇವಾಗ ಇದನ್ನು ಇಡ್ಲಿ ಮಡಿಕೆಯಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೇವೆ. ಇದು ಸಾಧಾರಣ ಒಂದು ಗಂಟೆ ಬೇಯಬೇಕು. ನೋಡಿ, ಇವಾಗ ಅರಶಿನ ಎಲೆಯ ಹಿಟ್ಟು ರೆಡಿ ಆಯಿತು. ವಾವ್, ಘಮ ಘಮ ಪರಿಮಳ ಬರ್ತದೆ. ಬಿಸಿ ಬಿಸಿ ಉಂಟು ಇವಾಗ ಪರಿಮಳ ಬರ್ತದೆ ಸ್ಮಯ. ಇವಾಗ ಇಲ್ಲಿ ಅರಶಿನ ಎಲೆಯ ಹಿಟ್ಟು ರೆಡಿ. ಹಾ, ಪರಿಮಳ ಬರ್ತದೆ, ಇವಾಗಲೇ ತಿನ್ನೋಣ ಅಂತ ಆಗ್ತದೆ. ನೋಡಿ ಎಷ್ಟು ಚಂದ ಬಂದಿದೆ. ವಾವ್, ಇದಂದ್ರೆ ನನ್ನ ಫೇವ್ರೆಟ್ ತಿಂಡಿ. ವಾವ್, ನಾವು ಕೆಲವೆಲ್ಲ ಸ್ವೀಟ್ ಹಾ ಬೆಲ್ಲ ಹಾಕಿ ಮಾಡಿದ್ದೇವೆ, ಕೆಲವೆಲ್ಲ ಚಪ್ಪೆ ಮಾಡಿದ್ದೇವೆ. ತುಪ್ಪ ಹಾಕಿ ತಿನ್ನುವುದರಿಂದ ಎಷ್ಟು ಚಂದ ಆಗ್ತದೆ ಗೊತ್ತುಂಟು, ಎಷ್ಟು ಟೇಸ್ಟ್ ಆಗಿರ್ತದೆ. ಇಲ್ಲ ಮತ್ತೆ ಹೀಗೆ ಸಹ ತಿನ್ಬಹುದು ಇದನ್ನು.
ವಾವ್, ಚಂದಾಗಿದೆ ಫ್ರೆಂಡ್ಸ್.
ವಾವ್, ಇದೆಷ್ಟು ಸೂಪರ್ ಆಗಿದೆ. ಇದನ್ನು ಇನ್ನು ತಿಂತೇವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಕ್ಕೋಣ. ಅಲ್ಲಿವರೆಗೂ Ram Ram. Thank you for watching.